So Hebbalkar ಬಗ್ಗೆ CT Ravi ಅಶ್ಲೀಲ ಪದ ಬಳಕೆ ಹೇಳಿಕೆ ಏನಿದೆ, ಪದ ಬಳಕೆ ವಿಚಾರ, ನಾನು ಸದನದಲ್ಲಿ ಅಶ್ಲೀಲ ಪದ ಬಳಕೆ ಮಾಡಿಲ್ಲ, ಇದು CT Ravi ಅವರ ರಿಯಾಕ್ಷನ್. ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದ್ದೀನಿ, ಅದು ಬಿಟ್ಟು ನಾನು Lakshmi Hebbalkar ಅವ್ರ ಬಗ್ಗೆ ನಾನೇನೂ ಮಾತಾಡಿಲ್ಲ. ಸಚಿವರು ಯಾಕೆ ಈ ರೀತಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ನಾನಂತೂ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗಿಲ್ಲ ಅಂತ ಟಿವಿ ನೈನ್ಗೆ ಪರಿಷತ್ ಬಿಜೆಪಿ ಸದಸ್ಯ CT Ravi ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ಸುನೀಲ್ CT Ravi ಅವ್ರನ್ನ ಮಾತನಾಡ್ತಿದ್ದಾರೆ, ಈ ಬಗ್ಗೆ ಬನ್ನಿ ನೋಡೋಣ.
ಸರ್, ಈಗ ಪರಿಷತ್ ಸದನ ನಡೆಯುವಂತ ಸಂದರ್ಭದಲ್ಲಿ ನೀವು Lakshmi Hebbalkar ಅವರ ವಿರುದ್ಧ ಒಂದು ಬಳಸಲಾಗದ ಪದ, ಅಂದ್ರೆ ಅಶ್ಲೀಲವನ್ನ ಪದವನ್ನ ಬಳಸಿದ್ರಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು.
ಅವರು ಯಾಕೆ ಆ ರೀತಿ ಭಾವಿಸಿದ್ರೋ ನಂಗೆ ಗೊತ್ತಿಲ್ಲ. ನಾನು ಅವ್ರು ಯಾವ ಬಗ್ಗೆನೂ ಆ ರೀತಿ ಬಳ ಪದ ಬಳಕೆ ಮಾಡಿಲ್ಲ.
ಅಶ್ಲೀಲ ಪದವನ್ನ ಬಳಸಿದ್ರು ಅಂತೇಳಿ ಖುದ್ದು Lakshmi Hebbalkar ಆರೋಪ ಮಾಡಿ ಹೋಗಿದ್ದಾರೆ ನಿಮ್ಮ ಬಗ್ಗೆ.
ದಾಖಲೆಗಳನ್ನು ತೆಗೆದು ನೋಡಿ, ಅವ್ರೇನು ಹೇಳಿದ್ದಾರೆ, ನಾನೇನು ಉತ್ತರ ಕೊಟ್ಟಿದ್ದೀನಿ ಅಂತ ಗೊತ್ತಾಗುತ್ತೆ.
ಪದ ಬಳಸಿದ್ದಾರೆ ಅಂತ ಒಂದು ಆರೋಪವನ್ನು ಅವ್ರು ಮಾಡಿದ್ದಾರೆ.
ಈಗ ಈಗೇನಂದ್ರೆ ಅವ್ರು ಅವ್ರೇನು ಹೇಳಿದ್ದಾರೆ, ನಾನೇನು ಹೇಳಿದ್ದಾರೆ ಅನ್ನೋದನ್ನು ದಾಖಲೆ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ.
ಸರ್, ಅಂದ್ರೆ ನೀವು ಆ ರೀತಿಯಾದ ಒಂದು ಅಶ್ಲೀಲ ಪದ ಬಳಸಲಿಲ್ವಾ ಹೇಗೆ ಅಂತೇಳಿ?
ಈಗ ಈಗ ನೀವೇನಂದ್ರೆ ನೀವು ಅವ್ರು ಯಾಕೆ ಹಾಗೆ ಭಾವಿಸಿದಾರೋ ನಂಗೆ ಗೊತ್ತಿಲ್ಲ, ಯಾಕೆ ಹಾಗೆ ಭಾವಿಸಿದಾರೋ ನನಗೆ ಗೊತ್ತಿಲ್ಲ. ಏನು ಹೇಳಿದ್ದೀನಿ ಅನ್ನೋದು ರೆಕಾರ್ಡಲ್ಲಿರುತ್ತೆ, ಚೆಕ್ ಮಾಡಿ.
ಕ್ಯಾಮ್ರಾ ಪ್ರಾಣೇಶ್ ಜೊತೆ.
ಇದು ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ CT Ravi ಈ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಅವ್ರು ಹೇಳುವಂಥ ಪ್ರಕಾರ ನಾನಂತ ಯಾವುದೇ ಪದವನ್ನು ಬಳಸಿಲ್ಲ, ಅವರೇನು ಪ್ರಶ್ನೆ ಮಾಡಿದ್ರು ಅದಕ್ಕೇನು ನಾನು ಉತ್ತರ ಕೊಟ್ಟಿದ್ದೀನಿ ಎಲ್ಲವೂ ಕೂಡ ರೆಕಾರ್ಡಲ್ಲಿದೆ, ದಾಖಲೆಯಲ್ಲಿದೆ, ದಯವಿಟ್ಟು ಅದನ್ನು ಕ್ರಾಸ್ ಚೆಕ್ ಮಾಡಿ, ಯಾವಾಗ ಗೊತ್ತಾಗುತ್ತೆ ನಾನೇನಾದರೂ ಅಂತ ಪದ ಬಳಸಿದ್ದೀನ. ನಾನು ಅಂಬೇಡ್ಕರ್ ಅವ್ರ ವಿಚಾರವಾಗಿ ಮಾತನಾಡಿದ್ದೀನಿ ಹೌದು, ಆದರೆ ಇಲ್ಲಿ ಪದ ಬಳಕೆ ಅಂತ ಬಂದಾಗ ನಾನೆಲ್ಲೂ ಕೂಡ ಅಶ್ಲೀಲವಾಗಿ ಬಳಸಿಲ್ಲ ಅಂತ ನಮ್ಮ ಪ್ರತಿನಿಧಿ ಸುನಿಲ್ ಈಗಷ್ಟೇ ಏನು CT Ravi ಅವ್ರನ್ನ ಮಾತನಾಡ್ಸಿದ್ ನೋಡಿದ್ರಿ. ಸುನಿಲ್, ಪದ ಬಳಕೆಯ ಬಗ್ಗೆ ಈಗ ಪ್ರಶ್ನೆ ಬರ್ತಾ ಇದೆ, ಯಾವ ಸಂದರ್ಭದಲ್ಲಿ ಇದಾಯ್ತು, ಯಾವಾಗ ಬಳಸಿದ್ರು, ಅದು ಕೂಡ ಒಮ್ಮೆ ಅಲ್ಲ ಹತ್ತು ಬಾರಿ ಅಂತ, ಏನದು ಪದ, ಜೊತೆಗೆ ಏನು ಆಕ್ಷೇಪ ಅಂತ ಈಗ?
ಅವಿನಾಶ್, ಪರಿಷತ್ ಮತ್ತೆ ವಿಧಾನಸಭೆಯಲ್ಲಿ ಎರಡೂ ಕೂಡ ಅಂಬೇಡ್ಕರ್ ವಿಚಾರವಾಗಿ ಒಂದಷ್ಟು ಕಾಂಗ್ರೆಸ್ ನಾಯಕರು ಹೋರಾಟವನ್ನ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಪರಿಷತ್ನಲ್ಲೂ ಕೂಡ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ CT Ravi ಮತ್ತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ರೀತಿ ಮಾತಿನ ಸಮರ ಕೂಡ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ CT Ravi ಅವರು ಅಶ್ಲೀಲ ಪದ ಒಂದು ಪ್ರಯೋಗ ಮಾಡಿದ್ದಾರೆ ಅಂತೇಳಿ ಈಗಾಗಲೇ ಸಿ ಟಿ Lakshmi Hebbalkar ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಿಷತ್ನಲ್ಲಿದ್ದಂತ ಸಿಸಿಟಿವಿ ಒಳಗಿದ್ದಂತ ಫುಟೇಜ್ ಈಗಾಗಲೇ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಪರಿಶೀಲನೆ ನಂತರದಲ್ಲಿ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. ಅವಿನಾಶ್.
ಓಕೆ ಓಕೆ ಧನ್ಯವಾದ ಸುನಿಲ್. ಇದು ಸದ್ಯಕ್ಕೆ ಆಕ್ಷೇಪಾರ್ಹ ಪದವೊಂದನ್ನು ಬಳಸಿದ್ದಾರೆ ಅಂತ. ಸೊ ಅದರ ಬಗ್ಗೆ ಈಗ ಫುಟೇಜನ್ನು ಕೂಡ ಗಮನಿಸ್ತಾರೆ. ಈಗ ಆಗಲೇ ಆಡಿಯೋ ವಿಡಿಯೋ ಏನಿದೆ, ಆ ವಿಡಿಯೋ ಯಾವ ಸಂದರ್ಭದಲ್ಲಿ ಆ ಪದವನ್ನು ಬಳಸಿದ್ರು ಅಂತ ಅಲ್ಲಿ Lakshmi Hebbalkar ಕೂಡ ವಿವರಣೆಯನ್ನು ಕೊಡಬೇಕಾಗುತ್ತೆ. ಆರೋಪ ಮಾಡಿದ ಮೇಲೆ ಅದಕ್ಕೆ ಎಲ್ಲಿ ಏನು ಅಂತ. ಅದಕ್ಕೆ CT Ravi ಏನು ಪದವನ್ನು ಬಳಸಿದ್ದಾರೆ, CT Ravi ಈಗ ನಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಅಲ್ಲೇ ಇದ್ದಾರೆ. ಆಗಲೇ ಏನು ಪ್ರತಿಭಟನೆ ಆಗಬೇಕಾದ್ರೆ ಅದಾದಮೇಲೆ ಟಿವಿ ನೈನ್ ಜೊತೆ ಕೂಡ ಅವರು ಮಾತನಾಡ್ತಾ ಹೇಳಿದ್ದು, ನಾನು ಯಾವುದೇ ಅಶ್ಲೀಲ ಪದವನ್ನು ಬಳಸಿಲ್ಲ. ನೋಡಿ ಅಲ್ಲೇ ಈಗ ನೀವು ಗಮನಿಸು, CT Ravi Lakshmi Hebbalkar ಇಬ್ಬರೂ ಕೂಡ ಅಲ್ಲಿ ಮಾತನಾಡಬೇಕಾದ್ರೆ ಒಂದಷ್ಟು ಉಮಾಶ್ರೀ ಅವರು ಕೂಡ ಇದ್ದಾರೆ. ಘೋಷಣೆ ಕೂಗಬೇಕಾದ್ರೆ ಏನಾದರೂ ಅವ್ರು ಹೇಳಿದಂಥ ಮಾತು ಇವ್ರಿಗೆ ಆ ಥರ ಕೇಳಿಸ್ತು ಅಥವಾ CT Ravi ಅವರೇ ಅಂತ ಪದ ಬಳಸಿದ್ರು, ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ ಈ ಫುಟೇಜ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡಿದಾಗ.
ಸೊ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಚನ್ನರಾಜ್ ಹಟ್ಟಿಹೊಳಿ, Lakshmi Hebbalkar, ಉಮಾಶ್ರೀ ಅವರು ಇವರೆಲ್ಲರೂ ಕೂಡ ಅಲ್ಲಿ ಈಗ ಎಮ್ ಎಲ್ ಸಿ ಸರ್ವಣ ಅವ್ರನ್ನ ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಮಾತನಾಡುವಂಥ ಸಂದರ್ಭದಲ್ಲಿ ನೋಡಿ, ಈಗ ಹತ್ತಿರದಲ್ಲೇ ಇದ್ದಾರೆ, ಉಮಾಶ್ರೀ ಅವರು ಕೂಡ ಅಲ್ಲೇ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಏನಾದರೂ ಘೋಷಣೆ ಕೂಗಬೇಕಾದ್ರೆ ಆಯ್ತಾ, ಅಥವಾ ಉತ್ತರ ಕೊಡಬೇಕಾದ್ರೆ ಏನಾದರೂ ಪದವನ್ನು ಬಳಸಬೇಕಾದ್ರೆ ಎಡವಿತ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಬಟ್ CT Ravi ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ನಾನು ಯಾವುದೇ ಆಕ್ಷೇಪಾರ್ಹ ಪದ ಬಳಸ. ಬನ್ನಿ CT Ravi ಮಾತನಾಡ್ತಿದ್ದಾರೆ ನೋಡೋಣ.
ಅವ್ರು ಯಾಕೆ ಹಂಗೆ ಅನ್ಕೊಂಡ್ರು ಅಂತ ನಂಗೆ ಗೊತ್ತಿಲ್ಲ.
ನೀವು ಯಾವುದೇ ಪದ ಬಳಕೆ ಮಾಡಿಲ್ಲ ಹಾಗಾದ್ರೆ?
ಹಾಗೆ ತಾವು ಪದ ಬಳಕೆ ಮಾಡಿಲ್ಲ ಸರ್, ಸ್ಥಳಕ್ಕೆ ತಾವು ಮಾಡಿಲ್ಲ ನೀವು ಹಾಗಿದ್ರೆ.
ಯಾವುದೇ ಪದ ಬಳಕೆ ಮಾಡಿಲ್ಲ.
ಅಲ್ಲ, ಅವಾಚ್ಯ ಪದವನ್ನೇ ಬಳಸಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಮಾಡ್ತಾರೆ ಸಭಾಪತಿ ಹತ್ರ.
ಈಗಾಗಲೇ ಈಗಾಗಲೇ ಏನು ನಡೀತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈಗಾಗಲೇ ನೀವು ನೀವು ನಾನು ಹೇಳಿದ್ನಲ್ಲ, ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ಸು, ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ಸು. ಈಗ ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಕೊಂಡು ಸುಳ್ಳು ಆರೋಪ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಸತ್ತಾಗ ಅಪಮಾನ ಮಾಡಿದ್ಯಾರು? ಕಾಂಗ್ರೆಸ್ಸೇ. ಹಂಗೆ ಅಂಬೇಡ್ಕರ್ ಅವರನ್ನ ಸ್ಮಾರಕವನ್ನು ಡೆವಲಪ್ ಮಾಡೋಕ್ಕೆ ಏನಾದ್ರು ಕಾಂಗ್ರೆಸ್ ಸಹಾಯ ಮಾಡ್ತಾ? ಮಾಡಲಿಲ್ಲ. ಐದು ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಬಿ ಜೆ ಪಿ ಸರ್ಕಾರ. ನವೆಂಬರ್ ಇಪ್ಪತ್ತಾರನ್ನ ಲಾ ಡೇ ಅಂತ ಕರಿತಾ ಇದ್ರು. ಮೋದಿಯವರು ಬಂದ ಮೇಲೆ ಅದನ್ನು ನವೆಂಬರ್ ಇಪ್ಪತ್ತಾರನೇ ತಾರೀಕನ್ನು ಎರಡು ಸಾವಿರದ ಹದಿನೈದರಿಂದ ಸಂವಿಧಾನ ಗೌರವ ದಿವಸ ಅಂತೇಳಿ ಕರೆದು ಗೌರವ ಕೊಡೋ ಕೆಲಸ ಮಾಡಿದ್ರು. ಹೀಗೆ ಕಾಂಗ್ರೆಸ್ ಹೇಗೆ ಬದುಕಿದ್ದಾಗ ಅಪಮಾನ ಮಾಡಿ ಸೋಲಿಸಿ ಸತ್ತಾಗ್ಲೂ ಅಪಮಾನ ಮಾಡಿದೆ ಅನ್ನೋದನ್ನು ಬಿಡಿಸಿಟ್ಟಿದ್ದೇನೆ.
ಸರ್, ಈಗ ತಾವು ಈ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ತಮ್ಮಿಂದ ಏನು ಮಿಸ್ಟೇಕ್ ಆಗಿಲ್ಲ ಸದನದಲ್ಲಿ, ಅವ್ರಿಗೇನು ಹೇಳಿ
ನಾನು ಅವರಿಗಂತೂ ಏನೂ ಹೇಳಿಲ್ಲ, ಏನು ಹೇಳಿಲ್ಲ.
ಆದ್ರೆ ರಾಹುಲ್ ಗಾಂಧಿ ಅವರ ಪದವನ್ನು ಬಳಸಿದ್ದಕ್ಕೆ ಕೆರಳಿದ್ರ ಅಂತ ಕಾಂಗ್ರೆಸ್ ನಾಯಕ ಕಾಂಗ್ರೆಸ್ನವರು.
ತಾವು?
ನನಗೆ ಯಾವತ್ತು ಕೆರಳಿದ್ರೋ ಏನೋ ನಂಗೆ ಗೊತ್ತಿಲ್ಲ.
ಅಲ್ಲ, ಅಲ್ಲಿ ಪ್ರವೋಕ್ ಆದಂತದ್ದು ಏನಿತ್ತು ಅಂತ ಅಲ್ಲಿ?
ನಾನು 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 ನಾವೇನಂದರೆ ಊಹೆಯ ಪ್ರಶ್ನೆಗಳಿಗೆ ನಾವು ಉತ್ತರಿಸಕ್ಕೆ ಹೋಗಲ್ಲ. ಆ ರೀತಿ ಯಾವುದೇ ರೀತಿ ವ್ಯಕ್ತಿಗತವಾಗಿ ಅವ್ರ ಮೇಲೆ ಯಾವುದೇ ಅವ್ರು ಹೇಳೋ ರೀತಿ ಆರೋಪವನ್ನು ನಾ ಮಾಡಿಲ್ಲ.
Okay sir.
So ಇದೀಗ ನಮ್ಮ ಜೊತೆ ಮಾತಾಡಕ್ಕೆ CT Ravi ಇದ್ದಾರೆ.